Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಈ ಒಂದು ವ್ಲಾಗ್ ಏನು ಅಂತ ನಿಮ್ಗೆ ಆಲ್ರೆಡಿ ಟೈಟಲ್ ಕಾರ್ಡ್ ನೋಡಿ ಗೊತ್ತಾಗಿರುತ್ತೆ. ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಯಜಮಾನರು. ಇವಾಗ ಟೈಮ್ ಸಂಜೆ ಒಂದು ಸಿಕ್ಸ್ ತರ್ಟಿ ಸಿಕ್ಸ್ ಫಾರ್ಟಿ ಆಗಿದೆ ಅಂತ ಅನಿಸುತ್ತೆ. ನನ್ನ ಹಸ್ಬೆಂಡ್ ಆನ್ the way ಬರ್ತಿದ್ದಾರೆ. ನಾನು ಟೆನ್ ಮಿನಿಟ್ಸ್ ಬರ್ತೀನಿ ಮನೆಗೆ ಅಂತ ಅಂದರು. ಅಂದರೆ ರೀಚ್ ಆಗ್ತೀನಿ ಇನ್ನೊಂದು ಟೆನ್ ಮಿನಿಟ್ಸಲ್ಲಿ ಅಂತ. After very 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 long time ನಾನು ಡಿ ಮಾರ್ಟ್ಗೆ ಹೋಗ್ತಾ ಇರೋದು. Because ಏನು ನಾನು ಡಿ ಮಾರ್ಟಲ್ಲೆಲ್ಲ ಅಷ್ಟು ಪರ್ಚೇಸ್ ಮಾಡಲ್ಲ, ಸೊ ಹೋಗಲ್ಲ. ಗ್ರಾಸರೀಸ್ ಏನೇನು ಬೇಕೋ ಎಲ್ಲ ಬಿಗ್ ಬಾಸ್ಕೆಟಲ್ಲೇ ನಾನು ಆರ್ಡ್ರ್ ಮಾಡ್ಕೊತಿದ್ದೆ. ನಾನು ಆಲ್ರೆಡಿ ನಿಮ್ಗೊಂದು ವ್ಲಾಗಲ್ಲಿ ಹೇಳಿದ್ದೀನಿ, ಏನೇ ಗ್ರಾಸರೀಸ್ ಬೇಕಂದ್ರೂ ಬಿಗ್ ಬಾಸ್ಕೆಟಲ್ಲಿ ಮಾಡ್ತಿದ್ದೆ. ಇನ್ನು ಚಿಕ್ಕ ಪುಟ್ಟ ಏನಾದರೂ ಖಾಲಿ ಆದರೆ ಅಲ್ಲೇ ನಮ್ಮ ಮನೆ ನಿಯರ್ ಬೈ ಶಾಪಲ್ಲಿ ತೊಗೊತಿದ್ದೆ. ಇವತ್ತು ಸ್ವಲ್ಪ ಗ್ರಾಸರೀಸ್ ಖಾಲಿಯಾಗಿದೆ, ಅದನ್ನು ಪರ್ಚೇಸ್ ಮಾಡಿ ನೋಡೋಣ. ಡಿ ಮಾರ್ಟಲ್ಲಿ ಇನ್ನೂ ಏನಾದರೂ ತೊಗೋಬೇಕು ಅಂತ ಅನಿಸಿದ್ರೆ ತೊಗೊಳ್ಳೋದು. ತುಂಬಾ ಕ್ಯೂಟ್ ಕ್ಯೂಟ್ ಥಿಂಗ್ಸ್ ಕೂಡ ಬಂದಿದ್ದಾವೆ ಇವಾಗ ಡಿ ಮಾರ್ಟಲ್ಲಿ. ಚೆನ್ನಾಗಿರುತ್ತೆ. ನಾನು ಸುಮಾರು ವ್ಲಾಗ್ಸ್ಗಳಲ್ಲೇ ನೋಡಿದ್ದೆ. ಹೋಗ್ಬಿಟ್ಟು ಬರೋಣ ಅಂತ. ಇಷ್ಟು ದಿನ ಆನ್ಲೈನ್ ಶಾಪಿಂಗ್ ಮಾಡ್ತಿದ್ದೆ, ಗ್ರಾಸರೀಸ್ ಕೂಡ ಬೋರ್ ಆಗಿಬಿಟ್ಟಿದೆ ನನಗೂ ಕೂಡ. ಸೊ ಇವತ್ತು ಆಫ್ಲೈನ್ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ ಇಬ್ಬರೂ. ಚೆನ್ನಾಗಿರುತ್ತೆ ಇದೊಂದು ಫೀಲ್, ಇಬ್ಬರು ಗ್ರಾಸರೀಸ್ ಶಾಪಿಂಗ್ ಮಾಡೋಕೆ ಹೋಗೋದು. ಹೋಗ್ಬಿಟ್ಟು ನಾನು ಇದೇ ವ್ಲಾಗಲ್ಲೇ ಏನೇನು ಪರ್ಚೇಸ್ ಮಾಡಿದ್ವಿ ನಾವು ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಏನಾದರೂ ಆಫರ್ಸ್ ಇದ್ದರೆ, ಏನಾದರೂ ಚೆನ್ನಾಗಿರೋದು ನನಗೆ ಕಾಣಿಸಿದ್ರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಗೊತ್ತಿಲ್ಲ ಡಿ ಮಾರ್ಟಲ್ಲಿ ವ್ಲಾಗ್ ಮಾಡ್ಬೋದೋ ಇಲ್ವೋ ಅಂತ. ಪರ್ಮಿಷನ್ ಇದ್ದರೆ ನಾನು ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. If in case ಅಲ್ಲಿ ಪರ್ಮಿಷನ್ ಇಲ್ಲ ಅಂದರೆ ನಾನು ಮನೆಗೆ ಬಂದಾಗ ಬಂದಿದ್ದಾದ್ಮೇಲೆ ಆದರೂ ನಿಮ್ಮ ಜೊತೆ ನಾನೇನು ತೊಗೊಂಡು ಬಂದೆ, ಇನ್ನೂ ಏನೇನು ಚೆನ್ನಾಗಿರೋದಿತ್ತು ಅಂತ ಅಂದ್ಬಿಟ್ಟು ನಾನು ನಿಮಗೆ ಅಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾ ಅವ್ರು ಇನ್ನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಬರ್ತಾರೆ. ಬಂದಿದ ತಕ್ಷಣ ಹೊರಡೋದೆ. ನಮ್ಮ ಮನೆಗೆ ಒಂದು ಫೋರ್ ಕಿಲೋಮೀಟ್ರು ಆಗುತ್ತೆ ಡಿ ಮಾರ್ಟು. ನಿಯರ್ ಬೈ ಒಂದಿದೆ, four kilometre, four three point five four ಏನೋ ಇದೆ ಅಂತ ಅನಿಸುತ್ತೆ. ನಿಯರ್ ಬೈ ಇದೆ, ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಕೊಂಡು ಬರೋದೆ. ಆ್ಯಂಡ್ ಇವತ್ತು ವೀಕ್ ಡೇಸ್ ಬೇರೆ, I hope rush ಇರಲ್ಲ ಅಂತ ನೋಡೋಣ. ಹೋಗಬೇಕಾದ್ರೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನನ್ನ ಹಸ್ಬೆಂಡ್ ಇನ್ನೊಂದು ಫೈವ್ ಟೆನ್ ಮಿನಿಟ್ಸಲ್ಲಿ ಬರ್ತೀನಿ, ರೆಡಿಯಾಗಿರೋ ಅಂತ ಹೇಳಿದರು. ನಾನು ರೆಡಿಯಾಗಿ ಕೂತು ಒಂದು ಹಾಫ್ ಆನ್ ಅವರ್ ಆಯಿತು, ಇನ್ನೂ ಬಂದಿಲ್ಲ. ಈಗ ತಾನೇ ಕಾಲ್ ಮಾಡಿದ್ದೆ, ಟ್ರಾಫಿಕಲ್ಲಿದ್ದೀನಿ, ಇನ್ನೊಂದು ಫೈವ್ ಮಿನಿಟ್ಸ್ ಬಂದೆ ಅಂತ ಹೇಳಿದ್ರು. ಏನು ಮಾಡೋಕ್ಕಾಗಲ್ಲ, ಬೆಂಗಳೂರು ಟ್ರಾಫಿಕ್. ನನಗೆ ರೆಡಿ ಆದಮೇಲೆ ವೆಯ್ಟ್ ಮಾಡೋದಂದರೆ ತುಂಬ ಒಂಥರ ಇರಿಟೇಷನ್, ಅದು ನನಗೆ ಅಷ್ಟು ಇಷ್ಟ ಆಗಲ್ಲ. ಬಂದರು ಅಂತ ಅನಿಸುತ್ತೆ, ನಮ್ಮದು ಗಾಡಿ ಸೌಂಡ್ ಕೇಳಿಸ್ತು. ಬಂದಿದ ತಕ್ಷಣ ಫೈವ್ ಟೆನ್ ಮಿನಿಟ್ಸ್ ಅವರು ಫ್ರೆಶ್ ಅಪ್ ಆಗ್ತಾರೆ, ಹೊರಡೋದೆ.
ಹ್ಞೂ.
ಫೈವ್ ಮಿನಿಟ್ಸ್ ಅಂತ ಹೇಳಿ ಹಾಫ್ ಆನ್ ಅವರ್ ಆಯ್ತಲ್ಲ. ಇವಾಗ ಕ್ಯಾಮ್ರಾ ಆನ್ ಮಾಡಿರಲಿಲ್ಲ ಅಂದರೆ ಏನಂತ ಹೇಳ್ತಿದ್ರಿ?
ಸರಿಯಾಗಿ ಬೈತಿದೆ.
ಏನಂತ?
ಟ್ರಾಫಿಕ್ ಟ್ರಾಫಿಕ್ಕು ಅಂತ.
ಹಾಂ, ಟ್ರಾಫಿಕ್ ಇದ್ರೆ ನಾನೇನು ಮಾಡಲಿ? ಅದಕ್ಕೂ ನಾನೇ ನನ್ನೇ ಬೈಬೇಕಾ? ಹ್ಞೂ, ಫ್ರೆಶ್ ಅಪ್ ಆಗಿ ಹೋಗೋಣ. ಇಲ್ಲಿಂದ ಎಷ್ಟು ದೂರ D-MART? ಹಾಂ,
ಗೊತ್ತಿಲ್ಲ.
ಫೈವ್ ಫೋರ್ ಕಿಲೋಮೀಟ್ರ್ ಅನ್ಸುತ್ತಲ್ಲ. ಲಾಗೌಟ್ ಆಗ್ತಿದ್ದೀರಾ?
ಈಗ ಹೆಂಗೆ ಬರ್ತಾ ಇದೆ?
ಇಲ್ಲಿ ಮಬ್ಬು ಇವಾಗ ಕ್ಲಿಯರ್ ಆಗಿದೆ.
ನನ್ನ ಹೆಸರು ರಂಜಿತ್.
ಬಾಟಲ್ಸ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ನಾನು ಪರ್ಚೇಸ್ ಮಾಡ ಅಂತ ಅಂದ್ಕೊಂಡೆ, ಬಟ್ ರಂಜಿತ್ ಮನೇಲಿ ತುಂಬಾ ಇದಾವೆ ಬಾಟಲ್ಸ್, ಬೇಡ ಅಂತಂದ್ರು, ಅದಕ್ಕೆ ಸುಮ್ಮನೆ ಆದೆ. ಅನ್ಫಾರ್ಚುನೇಟ್ಲಿ ನಂದು ಲಾಸ್ಟ್ ವ್ಲಾಗ್ ಡಿಲೀಟ್ ಆಗಿದೆ, first month anniversary vlog. And ನನ್ನ ಮೊಬೈಲಲ್ಲಿ ಕೂಡ ಇಟ್ಕೊಂಡಿಲ್ಲ, ಅಪ್ಲೋಡ್ ಮಾಡಿದ ತಕ್ಷಣ ಡಿಲೀಟ್ ಮಾಡ್ತೀನಿ, ಸ್ಟೋರೇಜ್ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಆ ವ್ಲಾಗ್ ಇಲ್ಲ, ನೆಕ್ಸ್ಟ್ ನಾನು ಈ ವ್ಲಾಗ್ನೇ ಅಪ್ಲೋಡ್ ಮಾಡ್ತಿದ್ದೀನಿ. ತುಂಬ ಬೇಜಾರಾಯಿತು ಆ ವ್ಲಾಗ್ ಡಿಲೀಟ್ ಆಗಿದ್ದಕ್ಕೆ, because first month anniversary vlog ಅಲ್ವಾ, ಬೇರೆ ಯಾವ ವ್ಲಾಗ್ ಆಗಿರೋ ನನ್ನ ತಲೆ ಕೆಡ್ಸ್ಕೊತಿರ್ಲಿಲ್ಲ. ಆ್ಯಂಡ್ ಗ್ಲಾಸ್ ಜಾರ್ಸ್ ತುಂಬ ಚೆನ್ನಾಗಿದೆ ಅಲ್ಲಿ, ಅಂದರೆ storage box and window curtains ಮತ್ತು ಡೋರ್ ಕರ್ಟನ್ಸ್ ಕೂಡ ಚೆನ್ನಾಗಿತ್ತು. ನಾನು ಅದರದ್ದು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ, ನಮ್ಗೇನು ಬೇಕೋ ಅದನ್ನೆಲ್ಲ ಶಾಪ್ ಮಾಡಿಕೊಂಡು ಬಿಲ್ ಮಾಡಿಸ್ಕೊಂಡು ಹೊರಟ್ವಿ. ಆನ್ the way ಬರ್ತಾ ಅಲ್ಲೇ ಒಂದು ಫುಡ್ ಸ್ಟ್ರೀಟಲ್ಲಿ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಆ್ಯಕ್ಚುಲಿ ಫುಡ್ ತುಂಬಾ ಚೆನ್ನಾಗಿತ್ತು. Hello, good morning. Next day morning ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆನ್ನೆ ನಾವು ಮನೆಗೆ ಬಂದಾಗೆ ಸುಮಾರು ಟೆನ್ ಫಿಫ್ಟೀನ್ ಆಗಿತ್ತು ನೈಟು. ಅದಕ್ಕೆ ಫುಲ್ ಟಯರ್ಡ್ ಬೇರೆ ಆಗೋಗ್ಬಿಟ್ಟಿತ್ತು ಓಡಾಡಿ. ಮಾರ್ನಿಂಗ್ ಬೇಕಾದ್ರೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಮಲ್ಕೊಂಬಿಟ್ಟೆ. ತುಂಬ ಟೈಮ್ ಕನ್ಸ್ಯೂಮ್ ಮಾಡ್ತು ನೆನ್ನೆ ನಮಗೆ ಡಿ ಮಾರ್ಟಲ್ಲಿ ಶಾಪಿಂಗ್ ಹೋದಾಗ. ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂದರೆ, ನೆಕ್ಸ್ಟ್ ಟೈಮ್ ನಿಜವಾಗ್ಲೂ ಗ್ರಾಸರಿ ಶಾಪಿಂಗಿಗೆ ಬರಲೇಬಾರ್ದು ಅಂತಲೂ ಅನ್ನಿಸ್ತು. ಸುಮಾರಷ್ಟು ಆಫರ್ಸ್ಗಳಿದ್ವು, ಬೈ ಒನ್ ಗೆಟ್ ಒನ್ ಎಲ್ಲನೂ. ಇನ್ನು ಬೇರೆ ಪ್ರೈಸಸ್ ಎಲ್ಲ ಇವಾಗ ನಾನು ಇದನ್ನು ತೊಗೊಂಡೆ, ಏನು ವೀಟು ಫೈವ್ ಕೆ ಜಿದು ಅದರದ್ದಾಗಿರ್ಬೋದು ಪ್ರೈಸು, ಆ್ಯಂಡ್ ಕುಕ್ಕಿಂಗ್ ಆಯಿಲ್ ಆಗಿರ್ಬೋದು, ಈ ಥರದ್ದು ಸುಮಾರು ಐಟಮ್ಸ್ ಎಲ್ಲ ನನಗೆ ಆಲ್ಮೋಸ್ಟು ಬಿಗ್ ಬಾಸ್ಕೆಟ್ ಪ್ರೈಸೇ ಇದೆಯಲ್ಲ ಅಂತಲೂ ಅನ್ನಿಸ್ತು. ತುಂಬ ಬೇರೆದ್ರಲ್ಲೆಲ್ಲ ಆಫರ್ಸ್ಗಳಿತ್ತು, ಬಿಗ್ ಬಾಸ್ಕೆಟ್ಗಿಂತ ಸ್ವಲ್ಪ ಕಡಿಮೆನೇ ಇತ್ತು ಬೇರೆ ಎಲ್ಲ ಕಂಪೇರ್ ಮಾಡಿದ್ರೆ, buy one get one offers ಎಲ್ಲನೂ. ಆ್ಯಂಡ್ ಬಟ್ ಏನು ಪ್ರಾಬ್ಲಮ್ ಅಂತಂದರೆ, ನಾವು ವೀಕ್ ಡೇಸಲ್ಲಿ ಹೋಗಿದ್ರು ಕೂಡ ರಶ್ ಇತ್ತು. ನಾವು ಅದನ್ನು ಬ್ಯಾಗ್ ಟ್ರಾಲಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಮೂವ್ ಮಾಡ್ಕೊಂಡು ಓಡಾಡ್ಕೊಂಡು ಆರಾಮಾಗಿ ಶಾಪಿಂಗ್ ಅಂತೂ ನಿಜವಾಗ್ಲೂ ಮಾಡೋಕ್ಕಾಗಲ್ಲ. ಜನ ಯಾವಾಗಲೇ ಹೋದರೂ ಇರ್ತಾರಂತೆ ಡಿ ಮಾರ್ಟಲ್ಲಿ.
ನಾನು ಯೂಶ್ವಲಿ ಹೋಗಲ್ವಲ್ಲ, ಅದಕ್ಕೆ ವೀಕ್ ಡೇಸಲ್ಲಿ ಅಷ್ಟು ಜನ ಇರಲ್ಲ ಅಂತ ಅಂದ್ಕೊಂಡು ಹೋಗಿದ್ದು ನಾವು ಪ್ಲ್ಯಾನ್ ಮಾಡಿಕೊಂಡು. ಬಟ್ ಜನ ಇದ್ದರು ಗೈಸ್. ಆಫರ್ಸ್ಗಳು ಚೆನ್ನಾಗೇ ಇರುತ್ತೆ ಡಿ ಮಾರ್ಟಲ್ಲಿ. ನಿಜವಾಗ್ಲೂ ನಂಗೆ ನೆನ್ನೆ ಹೆಂಗೆ ಅನ್ನಿಸ್ತು ಅಂತಂದರೆ, ಎವ್ರಿ ಮಂತ್ ಶಾಪಿಂಗ್ ಮಾಡೋರು ಇಲ್ಲಿ ಹೆಂಗೆ ಶಾಪಿಂಗ್ ಮಾಡ್ತಾರೆ ಅಂತ ಅನ್ನಿಸ್ತು. ಅಷ್ಟು ರಶ್ಶು, ಒಂಥರ ರಶ್ ಇದ್ದಾಗ ನಮಗೂ ಕೂಡ ಟಯರ್ಡ್ ಫೀಲ್ ಆಗಿಬಿಡುತ್ತೆ. ಅದನ್ನು ತಿಳ್ಕೊಂಡು ಪರ್ಚೇಸ್ ಮಾಡೋಕ್ಕೆ ಅಷ್ಟು ಕಂಫರ್ಟಬಲ್ ಇರಲ್ಲ. ಒಂದು ನೋಡಿದ್ರೆ ಒಂದು ಪ್ರಾಪರಾಗಿ ನೋಡೋಕ್ಕೂ ನೆನ್ನೆ ಆಗಲಿಲ್ಲ. ನೈಂಟಿ ಪರ್ಸೆಂಟ್ ಎಲ್ಲ ಕವರ್ ಮಾಡಿದ್ವಿ, ಅದು ಒಂದೇ ಫ್ಲೋರಲ್ಲೇ ಇತ್ತು. ಬಾಟಲ್ಸ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿರುತ್ತೆ ಡಿ ಮಾರ್ಟಲ್ಲಿ, ನನಗೆ ಇಷ್ಟ ಬಾಟಲ್ಸು. ಅದ್ರದ್ದು ನಾನು ನಿಮಗೆ ಶೇರ್ ಮಾಡಿದ್ದೆ, ಚೆನ್ನಾಗಿದೆ ಬಾಟಲ್ಸಲ್ಲಿ. ಅದಾದಮೇಲೆ ಇನ್ನೇನು ನನಗೆ ಅದೇ ಗ್ಲಾಸ್ ಜಾರ್ಗಳು ಚೆನ್ನಾಗಿ ಬಂದಿದ್ದಾವೆ ಇವಾಗ, ಅದು ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ಅದನ್ನು ಬಿಟ್ಟರೆ ಬೇರೆ ಕಿಚನ್ ಐಟಮ್ಸ್ ಅಂದರೆ ಏನು ಪ್ಲೇಟ್ಸ್ ಆಗಿರ್ಬೋದು, ಲೋಟಗಳು, ಅದೆಲ್ಲ ನನಗೆ ಸ್ಟೀಲ್ ಐಟಮ್ಸ್ ಅಷ್ಟೇನು ಇಷ್ಟ ಆಗಲಿಲ್ಲ. ಅಂದರೆ ನೀರು ಕುಡಿಯೋ ಲೋಟಗಳೆಲ್ಲ ನನಗೆ ಅಷ್ಟೇನು ಇಷ್ಟ ಆಗಲಿಲ್ಲ. ಸೊ ಆ ಥರದಲ್ಲೆಲ್ಲ ಏನು ಅಷ್ಟೊಂದು ಪರ್ಚೇಸ್ ಮಾಡಲಿಲ್ಲ. ಟೀ ಗ್ಲಾಸಸ್ ಚೆನ್ನಾಗಿದ್ವು, ಅದನ್ನು ತೊಗೊಂಡೆ. ಸ್ವಲ್ಪ ನನಗೆ ಈ ಥರ ಐಟಮ್ಸ್ಗಳು ಬೇಕಿತ್ತು ಕಿಚನಿಗೆ. ನಾನು ನಿಮ್ಗೆ ಹೇಳಿದ್ದೆ ಕಿಚನ್ ಐಟಮ್ಸ್ ತೊಗೋಬೇಕು ಅಂತ. ಒಟ್ನಲ್ಲಿ ನನಗೆ ಏನೇನು ಇಷ್ಟ ಆಯಿತು ಅಷ್ಟು ಮಾತ್ರ ಪರ್ಚೇಸ್ ಮಾಡ್ಕೊಂಡು ಬಂದೆ ನಿನ್ನೆ. ಆಫರ್ಸ್ಗಳಂತೂ ಇರುತ್ತೆ ಚೆನ್ನಾಗಿ ಡಿ ಮಾರ್ಟಲ್ಲಿ. ನಾನು ನಮ್ಮ ಯಜಮಾನ್ರಿಗೆ ಹೇಳಿದೆ, ನಾನು ನಿಜವಾಗ್ಲೂ ನೆಕ್ಸ್ಟ್ ಟೈಮ್ ಗ್ರಾಸರಿ ಶಾಪಿಗೆ ಬರಲ್ಲ. ಮೇಯ್ನ್ ಇನ್ನೊಂದು ಪ್ರಾಬ್ಲಮ್ ಏನಂದರೆ, ನಮ್ಮ ಗಾಡೀಲಿ ನಾವಿಬ್ಬರು ಕುತ್ಕೋಬೋದು ಕಂಫರ್ಟಬಲಾಗಿ ಅಷ್ಟೇ. ಡ್ಯೂಕ್ ಟೂ ಹಂಡ್ರೆಡ್ ನಿಮಗೂ ಗೊತ್ತು ನಮ್ಮದು ಗಾಡಿ, ಆರಾಮಾಗಿ ಕಂಫರ್ಟಬಲಾಗಿ ಕುತ್ಕೋಬೋದು. ಬಿಟ್ಟರೆ ಲಗೇಜ್ ಎಲ್ಲ ಕ್ಯಾರಿ ಮಾಡ್ಕೊಂಡು ಕೂರೋಕ್ಕಾಗಲ್ಲ. ನಾವು ಯಾಕಾದರೂ ಊರಿಗೆ ಹೋಗ್ತೀವಿ ಅಂದರೆ ಬ್ಯಾಗ್ ಹಾಕ್ಕೊಂಡು ಕೂತ್ಕೋಬೋದು ಹಿಂದೆಗಡೆಗೆ. ಹಿಂಗೆ ತೊಡೆ ಮೇಲೆಲ್ಲ ಇಟ್ಕೊಂಡು ಕೂತ್ಕೊಳ್ಳೋದು ನಿಜವಾಗ್ಲೂ ಕಷ್ಟ ಆಗುತ್ತೆ. ಆ ಬ್ಯಾಗ್ ನಾವು ಶಾಪಿಂಗ್ ಮಾಡಿರೋದು ತೊಗೊಂಬರೋದು ಸ್ವಲ್ಪ ಪ್ರಾಬ್ಲಮ್ ಅಂತ ಅನ್ನಿಸ್ತು. ಬಿಗ್ ಬಾಸ್ಕೆಟ್ ಆದರೆ ಆರಾಮಾಗಿ ತೊಗೊಂಡು ಬಂದು ಮನೆ ಹತ್ರ ಇಡ್ತಾರೆ. ಆ್ಯಂಡ್ ಏನೇನು ಬೇಕೋ ನಿಧಾನಕ್ಕೆ ನೋಡ್ಕೊಂಡು ನೋಡ್ಕೊಂಡು ಒಂದೊಂದೇ ಐಟಮ್ ನಾವು ಕಾರ್ಟ್ಗೆ ಆ್ಯಡ್ ಆ್ಯಡ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಬೋದಲ್ವಾ ಅಂತ ನಾನು ನಮ್ಮ ಯಜಮಾನ್ರಿಗೆ ಹೇಳ್ತಿದ್ದೆ. ಸರಿ, ನೆಕ್ಸ್ಟ್ ಟೈಮಿಂದ ನೀನು ಕಂಫರ್ಟಬಲ್ ನಿನಗೆ ಹೆಂಗೆ ಅನ್ಸುತ್ತೋ ನೀನು ಆ ಥರನೇ ಮಾಡ್ಕೊ ಅಂತ ಹೇಳಿದ್ರು. ಬಟ್ ಸ್ಟಿಲ್ ಬೇರೆ ಐಟಮ್ಸ್ ಏನಾದರೂ ಬೇಕು ಅಂತಂದರೆ ಹೋಗ್ಬೋದು ಡಿ ಮಾರ್ಟ್ಗೂ. ತುಂಬ ರಶ್ಶು ನಿಜ, ತುಂಬ ಜನ ಹೋಗ್ತಾರೆ ಡಿ ಮಾರ್ಟಿಗೆ. ಚೆನ್ನಾಗೇ ಇರುತ್ತೆ. ಬಟ್ ಅದೇ ನನಗೆ ಅಭ್ಯಾಸ ಇಲ್ವಲ್ಲ, ನನಗೆ ಆ ಥರ ಫೀಲ್ ಆಯಿತು ಅಷ್ಟೇ. ಎಲ್ಲ ಕಿಚ್ ಮನೆ ಐಟಮ್ ಮನೆ ಐಟಮ್ಸ್ ಬೇರೆ ಏನು ತೊಗೊಳ್ಳಿಲ್ಲ. ಕಂಫರ್ಟ್ ತೊಗೊಂಡ್ವಿ. ಇದ್ರದ್ದು ಪ್ರೈಸ್ ಆಫರಲ್ಲೇ ಇತ್ತು, ಕಡಿಮೆಲೇ ಇತ್ತು. ಇಲ್ಲಿ ಟೂ ತರ್ಟಿ ಫೈವ್ ಇದೆ, ಬಟ್ ಇಷ್ಟೇನು ಪೇ ಮಾಡಲಿಲ್ಲ, ಕಡಿಮೆನೇ ಇತ್ತು. ನೆನಪಿಲ್ಲ ನನಗೆ. ಲಾಸ್ಟಿಗೆಲ್ಲ ಬಿಲ್ ಎಷ್ಟಾಯಿತು ಅಂತ ಅಂದ್ಬಿಟ್ಟು ಬೇಕಾದರೆ ಹೇಳ್ತೀನಿ. ಇದು buy one get one offer ಇತ್ತು. Five forty five M R P five forty five ಇಟ್ಟಿದ್ರು. ಎರಡೆಲ್ಲ ಏನು ಬೇಡ, ಒಂದು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇದಕ್ಕೆ ನಾವು ಆಫ್ ಏನೋ ಪೇ ಮಾಡಿದ್ವಿ ಅಂತ ಅನಿಸುತ್ತೆ. ಆಫ್ ರೇಟ್ ಹಾಕ್ತಾರಲ್ಲ ಬೈ ಒನ್ ಗೆಟ್ ಒನ್ ಇದ್ದು ಒಂದು ತೊಗೊಂಡ್ರೆ.
ಆ್ಯಂಡ್ ಕ್ಲಿಪ್ಸ್ ಸ್ಟೀಲ್ ಇದ್ವು, ಟ್ವೆಲ್ ಏನೋ ಕ್ಲಿಪ್ಸ್ ಇದ್ವು ಅಷ್ಟೇ. ಬಟ್ ಬಟ್ಟೆಗಳು ಇವಾಗ ಜಾಸ್ತಿ ಇರೋದ್ರಿಂದ ಬೇಕಾಗುತ್ತೆ. ಟೆರೆಸ್ ಮೇಲೆ ಹಾಕಿರ್ತೀನಿ. ಮೊನ್ನೆ ಹಂಗೇನೆ ಒಂದು ಬೆಡ್ ಸ್ಪ್ರೆಡ್ದು ಪಿಲ್ಲೋ ಕವರ್ ಕೆಳಗಡೆ ಬಿದ್ದುಬಿಟ್ಟಿತ್ತು. ಅದಕ್ಕೆ ಗಾಳಿ ಜಾಸ್ತಿ ಅಲ್ವಾ, ಸ್ವಲ್ಪ ಜಾಸ್ತಿನೇ ಇರಲಿ ಅಂತ ಅಂದ್ಬಿಟ್ಟು ಬಟ್ಟೆ ಕ್ಲಿಪ್ಸ್ನ ತೊಗೊಂಡು ಬಂದ್ವಿ. ಇದೂ ಪ್ರೈಸ್ ನೈಂಟಿ ನೈನ್ ರುಪೀಸ್ ಇದು ಸೆಲ್ಲಿಂಗ್ ಪ್ರೈಸೇ ನೈಂಟಿ ನೈನ್ ಇದೆ. ಆ್ಯಂಡು ಟ್ರೂ ಟೂತ್ ಬ್ರಷ್ನ ತೊಗೊಂಡ್ವಿ, ತುಂಬ ಚೆನ್ನಾಗಿದೆ ಇದು ನೋಡಿ. ನಮ್ಮ ಯಜಮಾನ್ರು ಯಾವುದೋ ಬೇರೆ ತೊಗೊಂಡಿದ್ರು, ಹಳೇ ಡಿಸೈನ್ ಅದು. ನಾವು ಯಾವಾಗಲೂ ಬಿಫೋರ್ ಎಲ್ಲನೂ ನಾವು ಆ ಥರದ್ದು ಯೂಸ್ ಮಾಡ್ತಿದ್ವಿ. ಇದು ಚೆನ್ನಾಗಿದೆ, ಇದನ್ನು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡ್ವಿ. ಇದು ಒನ್ ಫಾರ್ಟಿ, ಬಟ್ ಆಫರಲ್ಲಿ ಏಯ್ಟಿ ನೈನ್ ಏನೋ ಇತ್ತು, ನಮಗೆ ಅಷ್ಟು ಕ್ಲಿಯರಾಗಿ ನೆನಪಿಲ್ಲ. ಅದಾದಮೇಲೆ ಕೋಲ್ಗೇಟ್ ಪೇಸ್ಟ್ ತೊಗೊಂಡ್ವಿ, as usual Surf Excel soap ಒಂದು ಸ್ವಲ್ಪ ಬೇಕಿತ್ತು, ಅವನ್ನು ತೊಗೊಂಡ್ವಿ. ಆ್ಯಂಡ್ ಮ್ಯಾಂಗೋ ಪಿಕ್ಕಲ್ಸ್, ಪಿಕ್ಕಲ್ಸ್ ತುಂಬ ಆಫರ್ ಆಗಿರುತ್ತೆ, ಬೈ ಒನ್ ಗೆಟ್ ಒನ್ ಎಲ್ಲ ಇತ್ತು. ನನಗೆ ಬೈ ಒನ್ ಗೆಟ್ ಒನ್ ಅಷ್ಟೊಂದೆಲ್ಲ ತೊಗೊಂಡ್ರೆ ಖಾಲಿ ಆಗಲ್ಲ, ಪುಟಾಣಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಸ್ತಿಕ್ದು ಪಿಕಲ್ ಚೆನ್ನಾಗಿರುತ್ತೆ, ಸೊ ಅದರಲ್ಲೇ ಒಂದು ಮ್ಯಾಂಗೋ ತೊಗೊಂಡ್ವಿ. ನನಗೆ ಪಿಕ್ಕಲ್ ಇರಲೇಬೇಕು ಯಾವುದೇ ಊಟ ಆಗಲಿ, ಈವನ್ ನಾನು ಏನೇ ಆಗಿರ್ಬೋದು, ಒಂದು ಚಿತ್ರಾನ್ನ ಆಗಿರ್ಬೋದು, ಒಂದು ಅವಲಕ್ಕಿ, ಒಂದು ಉಪ್ಮಾ ತಿಂದರು, ಒಂದು ಬ್ರೇಕ್ಫಾಸ್ಟಲ್ಲೂ ನಾನು ಆಲ್ಮೋಸ್ಟ್ ಪಿಕಲ್ ಪ್ರಿಫರ್ ಮಾಡ್ತೀನಿ. ಆ್ಯಂಡ್ ಅನ್ನ ಸಾಂಬಾರಲ್ಲೂ ಅಷ್ಟೇ ಪಿಕಲ್ ನನಗೆ ಮ್ಯಾಂಡೇಟರಿ, ಪಿಕಲ್ ಇರಲೇಬೇಕು. ಆ್ಯಂಡ್ ಇದು ಪೂಜಾ ಆಯಿಲ್ ಖಾಲಿ ಸ್ವಲ್ಪ ಇತ್ತು, ಅದಕ್ಕೆ ತೊಗೊಂಡ್ವಿ. ಇದು ಸಾಸಿವೆ ರೆಡ್ ಲೇಬಲ್ ನ್ಯಾಚುರಲ್ ಕೇರ್. ನಾನು ಇಷ್ಟು ದಿನ ತ್ರೀ ರೋಸಸ್ ಯೂಸ್ ಮಾಡ್ತಿದ್ದೆ. ಲಾಸ್ಟ್ ಟೈಮ್ ನಮ್ಮ ಅಕ್ಕ ಮನೆಗೆ ಹೋಗಿದ್ನಲ್ಲ, ಅವಾಗ ಹೇಳಿದ್ರು ನ್ಯಾಚುರಲ್ ಕೇರ್ ಕೇರ್ ಚೆನ್ನಾಗಿರುತ್ತೆ, ಟ್ರೈ ಮಾಡು ಅಂತ. ಅದಕ್ಕೆ ಈ ಸತಿ ಇದನ್ನು ತೊಗೊಂಡು ಬಂದೆ. ಇದು ಕೂಡ ಕಡಿಮೆಲೇ ಇರುತ್ತಲ್ವ, ಎಮ್ ಆರ್ ಪಿ ಪ್ರೈಸ್ ಏನಿರಲ್ಲ, ಸ್ವಲ್ಪ ಕಡಿಮೆ ಮಾಡಿರ್ತಾರೆ. ಇಲ್ಲೇನೋ ಒನ್ ಸಿಕ್ಸ್ಟಿ ಇದೆ, ಬಟ್ ಇಷ್ಟಿರಲಿಲ್ಲ, ಕಡಿಮೆ ಇತ್ತು ಸ್ವಲ್ಪ. ಆ್ಯಂಡ್ ಮ್ಯಾಗಿ, ಮ್ಯಾಗಿನೂ ನಾನು ಯೂಶ್ವಲಿ ಚ ತಿಂತೀನಿ ಅವಾಗವಾಗ, ವೆದರ್ ಏನಾದರೂ ಮಳೆ ಬರೋ ಥರ ಇದ್ದರೆ ಈವ್ನಿಂಗ್ ಟೈಮ್ ಮಾಡ್ಕೊಂಡು ತಿಂತೀನಿ. ಸೊ ಅದಕ್ಕೆ ಮ್ಯಾಗಿ ಪ್ಯಾಕೆಟ್ ತೊಗೊಂಡೆ. ಆ್ಯಂಡ್ ಎರಡು ಈ ಥರದ್ದು ಹ್ಯಾಂಡ್ ಟವಲ್ ಬೇಕಿತ್ತು, ಇದನ್ನು ತೊಗೊಂಡೆ. I think ಇದು ತರ್ಟಿ ಫೈವ್ ರುಪೀಸ್ ಅಂತ ಅನಿಸುತ್ತೆ. ಇಲ್ಲ, D Mart special price forty nine ಅಂತ ಹಾಕಿದ್ದಾರೆ, ಫಾರ್ಟಿ ನೈನ್ ರುಪೀಸ್ ಒಂದಕ್ಕೆ ಫಾರ್ಟಿ ನೈನ್ ರುಪೀಸು. ಆ್ಯಂಡ್ ಇದು ಊದ್ಬತ್ತಿ ಬೇಕಿತ್ತು, ಅದನ್ನು ತೊಗೊಂಡ್ವಿ. ಆ್ಯಂಡ್ ಇದು ಇದು ಬೈ ಒನ್ ಗೆಟ್ ಒನ್ ಇತ್ತು, ಜಿಂಜರ್ ಗಾರ್ಲಿಕ್ ಪೇಸ್ಟು. ಗೊತ್ತಿಲ್ಲ ಮದರ್ಸ್ ರೆಸಿಪಿ ಅಂತ ಇದೆ, ಹೇಗಿರುತ್ತೆ ಅಂತ. ಫಸ್ಟ್ ಟೈಮ್ ನಾನು ಇದು ಯೂಸ್ ಮಾಡ್ತಿರೋದು. ಇದು ಕೂಡ ಸೋಪ್. ಸ್ನ್ಯಾಕ್ಸ್ ಅಂತಂದರೆ ನಾವು ಇದೊಂದೇ ಅಂತ ಅನ್ಸುತ್ತೆ ತೊಗೊಂಡಿದ್ದು. ನನಗಿದು ಮಂಚ್ ಮ್ಯಾಕ್ಸ್ ತುಂಬ ಇಷ್ಟ ಆಗುತ್ತೆ, ಇದೊಂದೇ ತೊಗೊಂಡಿದ್ದು. ಆ್ಯಂಡ್ ನಮಗೆ ನಿಜವಾಗ್ಲೂ ತುಂಬ ಹಶ್ವಾಗಿತ್ತು, ಊಟ ಕೂಡ ಮಾರಿ ಮಾಡಿರಲಿಲ್ಲ. ಆಲ್ಮೋಸ್ಟ್ ನೈನ್ ತರ್ಟಿವರೆಗೂ ಡಿ ಮಾರ್ಟಲ್ಲೇ ಇದ್ವಿ. ಅವಾಗ ಒಂದು ನಾವಿಬ್ಬರು ಈ ಥರದ್ದು ತೊಗೊಂಡು ಬಿಲ್ಲಿಂಗ್ ಹೋದಾಗ ತಿಂದ್ವಿ, ಮತ್ತು ಬಿಲ್ ಹಾಕ್ಸುವಾಗ ಪೇಪರ್ ಕೊಟ್ಟು ಬಿಲ್ ಹಾಕ್ಸಿದ್ವಿ.
ನೆಕ್ಸ್ಟ್ ನನಗೆ ಹಪ್ಪಳ ಕೂಡ ತುಂಬ ಇಷ್ಟ ಆಗುತ್ತೆ ಅನ್ನ ಸಾಂಬಾರು ಮಾಡಿದಾಗ. ಅದಕ್ಕೆ ಇದು ಬೈ ಒನ್ ಗೆಟ್ ಒನ್ ಆಫರೇ ಇತ್ತು ಇದು ಕೂಡ. ಪ್ರೈಸ್ ಎಲ್ಲ ನಿಜವಾಗ್ಲೂ ನನಗೆ ಎಕ್ಸಾಕ್ಟಾಗಿ ನೆನಪಿಲ್ಲ, because ಇಲ್ಲಿ ಎಮ್ ಆರ್ ಪಿಲಿ ಒಂದು ಹಾಕಿರ್ತಾರೆ, ಅಲ್ಲಿ ಆಫರಲ್ಲಿ ಬೇರೆ ಪ್ರೈಸೇ ಇರುತ್ತೆ. ಅದಕ್ಕೆ ಲಾಸ್ಟಿಗೆ ಓವರಾಲ್ ಬಿಲ್ ಎಷ್ಟಾಯಿತು ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಸಂತೂರ್ ಸೋಪ್ ನನ್ನ ಹಸ್ಬೆಂಡ್ಗೆ, ಅವರು ಹಿಮಾಲಯ ಫೇಸ್ ವಾಶ್ ತೊಗೊಂಡ್ರು. ಇದು ಗರಂ ಮಸಾಲ. ಎಮ್ ಟಿ ಆರ್ ನಾನು ಯಾವತ್ತೂ ಯೂಸ್ ಮಾಡಿಲ್ಲ, ನೋಡಬೇಕು. ಕಂಡು ತುಪ್ಪ, ನನ್ನ ಹಸ್ಬೆಂಡ್ ತುಪ್ಪ, ಅವ್ರಿಗೆಲ್ಲ ಊಟಕ್ಕೂ ತುಪ್ಪ ಇರಬೇಕು, ಯಾವುದೇ ಅನ್ನ ಸಾಂಬಾರು ತಿಂದ್ರೂ ತುಪ್ಪ ತುಂಬ ಇಷ್ಟ ಅವ್ರಿಗೆ. ಆ್ಯಂಡ್ ಏನು ಬಟಾಣಿ, ಇದು ಸರ್ಫ್ ಎಕ್ಸೆಲ್ ಪುಳಿಯೋಗರೆ ಪ್ಯಾಕೆಟ್, ಇದೊಂದು ಮಂಚ್ ಕವರ್, ಇಬ್ರದ್ದು ಒಂದೊಂದು ಎರಡು ತೊಗೊಂಡಿದ್ವಿ. ಸೋಂಕಾಳು, ಜೀರಿಗೆ, ಇದು ಲಾಕರ್ ನನ್ನ ಹಸ್ಬೆಂಡ್ಗೆ ಕೆಳ ಕೆಳಗಡೆ ಸಿಲಿಂಡ್ರ್ ಇಟ್ಟಿದ್ದೀವಿ ನಾವು, ನಮ್ಮದು ಕನೆಕ್ಷನ್ ಕೆಳಗಡೆ ಇರೋದು, ಅದಕ್ಕೆ ಲಾಕರ್ ಬೇಕಿತ್ತು ಅಂದ್ಬಿಟ್ಟು ಇಷ್ಟು ದೊಡ್ಡದು ತೊಗೊಂಡಿದ್ದಾರೆ. ಇದು ಕಡಲೆಕಾಳು. ನನಗೆ ಇನ್ನೊಂದು ಏನು ಇಷ್ಟ ಆಗಲಿಲ್ಲ ಅಂತಂದರೆ, ಈ ಥರ ಲೂಸ್ ಇಟ್ಟಿರ್ತಾರಲ್ವ, ನನಗೆ ಅದೇನೋ ಅಷ್ಟು ಇಷ್ಟ ಆಗಲ್ಲ, ಎಲ್ರೂ ಕೈ ಇಟ್ಟು ತೊಗೊತಿರ್ತಾರಲ್ವ ಅಂತ ಅಂದ್ಬಿಟ್ಟು. ಇದಾದರೆ ಓಕೆ, ನಾವು ಕ್ಲೀನ್ ಮಾಡ್ತೀವಿ, ಯೂಸ್ ಮಾಡ್ತೀವಿ. ಬಟ್ ರವೆ ಆ ಥರದ್ದೆಲ್ಲ ನನಗೆ ಅಷ್ಟು ಇಷ್ಟ ಆಗಲ್ಲ. ನಾನು ಆ ಕಡೆ ಏನೋ ನೋಡೋದಕ್ಕೆ ಹೋಗಿದ್ದೆ ಬೇರೆ, ಆ ಟೈಮಲ್ಲಿ ನನ್ನ ಹಸ್ಬೆಂಡ್ ಇದಿಷ್ಟು ತೊಗೊಂಡ್ಬಿಟ್ಟಿದ್ರು. ಅವ್ರಿಗೆ ಕಡಲೆಕಾಳು ಬಟಾಣಿ ಕಾಳು ಸಾಂಬಾರು ತುಂಬ ಇಷ್ಟ ಆಗುತ್ತೆ, ಅದಿಷ್ಟು ಅವ್ರು ತೊಗೊಂಡಿದ್ರು. ಇದು ಬಟಾಣಿ ಲೂಸ್ ಇರಲಿಲ್ಲ ಅದು ಪ್ಯಾಕೆಟ್ ಅಂತಂದರೆ, ಈ ಥರ ಪ್ಯಾಕ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ನನಗೆ. ಪ್ಯಾ ಈ ಥರ ಲೂಸ್ ಅಷ್ಟೇನು ಇಷ್ಟ ಆಗಲಿಲ್ಲ ಇದು ನನಗೆ. ಅಟ್ಲೀಸ್ಟ್ D-MART ಅವರೇ ಹಾಕಿ ಕೊಡ್ತಾರೆ ಅಂದರೆ ಅದೊಂಥರ ಎಲ್ರೂ ಇದು ತೊಗೋತಿರ್ತೀವಲ್ವ. ಸಕ್ಕರೆ ತಗೊ ಇಷ್ಟು ತೊಗೊಂಡಿದ್ದಾರೆ. ನನಗೆ ಯೂಶ್ವಲಿ ಸಕ್ಕರೆ ಯೂಸ್ ಮಾಡಲ್ಲ, ಕಾಫಿ ಟೀಗೆಲ್ಲ ನಾನು ಜಾಗರಿ ಪೌಡ್ರ್ ಯೂಸ್ ಮಾಡ್ತೀನಿ, ಬಟ್ ನನ್ನ ಹಸ್ಬೆಂಡ್ಗೆ ಸಕ್ಕರೆನೇ ಇರಬೇಕು. ಇಷ್ಟು ಅಂತಂದರೆ ಅವರು ಟೀ ಕಾಫಿ ಕುಡಿಯೋದು ಮನೇಲಿದ್ದಾಗ, ವೀಕೆಂಡ್ಸ್ ಇಲ್ಲ ಲೀವ್ ಇದ್ದಾಗ ಅಷ್ಟೇ. ಎಷ್ಟು ದಿನ ಬರುತ್ತೆ ಗೊತ್ತಾ, ಎಷ್ಟು ತಿಂಗಳುಗಳು ಬರುತ್ತೆ ಗೊತ್ತಾ ನಮಗಿದು. ಇದನ್ನು ತೊಗೊಂಡಿದ್ದೀವಿ. ಆ್ಯಂಡ್ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಬೇಕಿತ್ತು ಇದು, ಆ್ಯಂಡ್ ಟೊಮೊಟೊ ಕೆಚಪ್ ಇದನ್ನು ತೊಗೊಂಡು. ಅದು ಬಿಟ್ಟರೆ ಇದು ಆಶೀರ್ವಾದ, ಇದು five K G three nought eight rupees. ನನಗೆ ಇದು ತುಂಬ ಚೆನ್ನಾಗಿ ನೆನಪಿದೆ. ಬಿಗ್ ಬಾಸ್ಕೆಟಲ್ಲೂ ಆಲ್ಮೋಸ್ಟ್ ಇಷ್ಟೇ ಇರುತ್ತೆ, three nought two three nought ತ್ರೀನೂ ಇರುತ್ತೆ, ಸಮ್ಟೈಮ್ಸ್ ತ್ರೀ not ಏಯ್ಟ್ಗಿಂತ ಜಾಸ್ತಿನೂ ಇರುತ್ತೆ. ಅದು ಡೇ ಬೈ ಡೇ ವೇರಿ ಆಗ್ತಿರುತ್ತೆ ಪ್ರೈಸ್ ಅದರಲ್ಲೂ ಕೂಡ. ಇಷ್ಟು. ಮತ್ತು ಇದು ಕಡಲೆ ಹಿಟ್ಟು ಹಾಫ್ ಕೆ ಜಿನ ಗೊತ್ತಿಲ್ಲ ಎಷ್ಟಿದೆ ಅಂತ, ಇದು ಸೆವೆನ್ ಟೆನ್ ಗ್ರಾಮ್ ಇದೆ. ಆ್ಯಂಡ್ ಇದು ಎಲ್ಲ ಹೋಗಿದೆ ಕೆಳಗಡೆ. ರವೆ ಒಂದು ತೊಗೊಂಡ್ವಿ, ಅವಲಕ್ಕಿನೂ ತೊಗೊಂಡಿದ್ರು ಅವರು. ಮತ್ತೆ ನಾನು ಅವಲಕ್ಕಿ ಬೇಡ ಇದೆ ಅಂತಂದಿದ್ದಕ್ಕೆ ಅದನ್ನು ಮತ್ತೆ ಅದು ತೆಗ್ದಿಟ್ರು ಅವರು. ಇದು ಮೂಂಗ್ ಹೆಸ್ರು ಕಾಳು. ಇದು ನನಗೆ ಪೆಸರಟ್ಟು ದೋಸೆ ಮಾಡೋಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ನನಗೆ ಆ ದೋಸೆ ತುಂಬ ಇಷ್ಟ ಆಗುತ್ತೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆಲ್ಲನೂ. ಆ್ಯಂಡ್ ಇದೊಂದು ತೊಗೊಂಡೆ ಫ್ರೂಟ್ ಬ್ಯಾಸ್ಕೆಟು. ಅಂದರೆ ಇಲ್ಲಿ ನನ್ನ ಶೆಲ್ಫ್ ಮೇಲೆ ಸುಮ್ಮನೆ ಇಟ್ಟಿರ್ತೀನಿ ಬನಾನಾ, ಮ್ಯಾಂಗೋ ಎಲ್ಲ. ಈ ಥರ ಬಾಸ್ಕೆಟ್ ಇರಲಿಲ್ಲ ನನ್ನ ಹತ್ರ. ತುಂಬ ಕ್ಯೂಟ್ ಅಂತ ಅನ್ನಿಸ್ತು ಲೀಫ್ ಪ್ಯಾಟರ್ನಲ್ಲಿ. D Mart price one twenty nine rupees. Quality ನಿಜ ತುಂಬ ಚೆನ್ನಾಗಿದೆ, ತುಂಬ ವರ್ತ್ ಅಂತ ಅನ್ನಿಸ್ತು. ಎಷ್ಟೊಂದು ಮೆಟೀರಿಯಲ್ ತುಂಬ ವರ್ತ್ ಅಂತ ಅನಿಸುತ್ತೆ, ಅಷ್ಟು ಕ್ವಾಲಿಟಿ ಚೆನ್ನಾಗಿರುತ್ತೆ ಡಿ ಮಾರ್ಟಲ್ಲೂ ಕೂಡ ಈ ಥರ ಐಟಮ್ಸ್ ಎಲ್ಲ. ನಾನು ಗ್ರಾಸರೀಸೂ ತುಂಬಾ ಚೆನ್ನಾಗಿರುತ್ತೆ, ಎಲ್ಲನೂ ಚೆನ್ನಾಗಿರುತ್ತೆ. ಮೇಯ್ನ್ ಪ್ರಾಬ್ಲಮ್ ಏನು ಅಂತಂದರೆ ಒಂದು ಪೇಷನ್ಸ್ ಇರಬೇಕು, ಟೈಮ್ ತುಂಬ ಕನ್ಸ್ಯೂಮ್ ಮಾಡುತ್ತೆ. ಆ್ಯಂಡ್ ನಾವು ಎತ್ಕೊಂಬರ್ಬೇಕಾದ್ರೂ if in case ನೀವು ಓಕೆ ತೊಗೊಂಡು ಬರ್ತೀರಾ, ಇದ್ದರೆ ಸ್ಪೇಸ್ ಇದೆ ಅಂದರೆ ನಡೆಯುತ್ತೆ. ನಮ್ಮ ಗಾಡೀಲಂತೂ ನಮಗೆ ತುಂಬ ಕಷ್ಟ ಅಂತ ಅನಿಸುತ್ತೆ. ಆ್ಯಂಡ್ ಟೈಮ್ ಕನ್ಸ್ಯೂಮ್, ನಮಗಿರೋ ಟೈಮಲ್ಲಿ ಎರಡು ಅವರ್ ಏನೋ ನಾವು ಟೈಮ್ ಸ್ಪೆಂಡ್ ಮಾಡಿದ್ದೀವಿ ನಿನ್ನೆ ಡಿ ಮಾರ್ಟಲ್ಲಿ. ಒಂದೂವರೆ ಎರಡು ಅವರ್ ಅಂತೂ ಸುಮ್ಮನೆ ಓಡಾಡೋದು. ನನಗೆ ಇನ್ನೊಂದು ಮಾರ್ಟಲ್ಲಿ ಶಾಪಿಂಗ್ ಮಾಡೋಕ್ಕೆ ಏನಕ್ಕೆ ಇಷ್ಟ ಆಗಲ್ಲ ಅಂದರೆ, ಇಂಥದ್ದು ತೊಗೊಳಕ್ಕೆ ಅಂತ ಹೋಗಿರ್ತೀವಿ. ನೆನ್ನೆ ನಮ್ದು ಏನೋ ಅಷ್ಟು ಪ್ಲ್ಯಾನ್ಸ್ ಇರಲಿಲ್ಲ ಈ ಥರ ತೊಗೋಬೇಕು ತೊಗೋಬೇಕು ಅಂತ. ನೋಡಿದಾಗ ಬೈ ಒನ್ ಗೆಟ್ ಒನ್ ಅಲ್ವಾ, ತೊಗೊಂಬಿಡೋಣ ತೊಗೊಂಬಿಡೋಣ, buy one get one offer ಇದೆಯಲ್ವ, ಈ ಥರ ಥಿಂಕ್ ಮಾಡ್ತೀವಿ. ನನ್ನ ಹಸ್ಬೆಂಡ್ ಎಷ್ಟೊಂದು ಆ ಥರ ತೊಗೊಳಕ್ಕೆ ಹೋದ್ರು ಗೊತ್ತಾ, ನಾನೆಲ್ಲನೂ ಬೇಡ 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 ಅಂತ ಅಂದ್ಬಿಟ್ಟು ಎತ್ತಿಡ್ಸ್ದೆ. ನನಗೆ ಸ್ಟಾರ್ಟಿಂಗಲ್ಲಿ ಆ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಸ್ಟಾರ್ಟಿಂಗ್ ನಾನು ಮನೆ ಮಾಡ್ಕೊಂಡಾಗ ಹೋದಾಗ ನಾನು ಅದಕ್ಕೆ ಆವಾಗಲಿಂದನೂ ಮಾರ್ಟ್ ಶಾಪಿಂಗ್ ಅಷ್ಟು ಪ್ರಿಫರ್ ಮಾಡಲ್ಲ. ಸಮ್ಟೈಮ್ಸ್ ಬೇಕಾಗುತ್ತೆ ನಾವು ಆಚೆ ಹೋಗಿ ಶಾಪಿಂಗ್ ಮಾಡೋದು, ಆ ಟೈಮಲ್ಲಿ ಬೇಕಾದರೆ ಹೋಗಿ ತೊಗೋಬೋದು. ಆ್ಯಂಡ್ ಈ ಥರ ಸ್ಟೋರೇಜ್ ಬಾಕ್ಸ್ ಪ್ಲಾಸ್ಟಿಕಲ್ಲೆಲ್ಲ ತುಂಬ ಚೆನ್ನಾಗಿದ್ವು. ಬಟ್ ನನಗೆ ಪ್ಲಾಸ್ಟಿಕ್ಸ್ ಐಟಮ್ಸ್ ಯೂಸ್ ಮಾಡಿ ಬೇಜಾರಾಗ್ಬಿಟ್ಟಿದೆ, ಬೇಡ ಅಂತ ಅಂದ್ಬಿಟ್ಟು ಗ್ಲಾಸ್ದು ಜಾ ಇದನ್ನು ತೊಗೊಂಡೆ. ಚಿಕ್ಕದಾಗಿ ಏನಾದರೂ ಸ್ಪೈಸಸ್ ಹಾಕೋಬೋದು ಅಂತ ಫೋರ್ ತೊಗೊಂಡಿದ್ದೀನಿ. ಇದು ತುಂಬ ಕಡಿಮೆ ಇತ್ತು, eighty nine nine ninety nine rupees, ninety nine. ಏನಾದರೂ ಸ್ಪೈಸಸ್ ಹಾಕ್ಕೊಳಕ್ಕಾಗುತ್ತೆ. ಒಂದು ತೊಗೊಂಡೆ ಅಷ್ಟೇ, ಬೇರೆ ಏನು ತೊಗೊಂಡಿಲ್ಲ. ಇನ್ನೂ ಗ್ಲಾಸ್ ಜಾರ್ ದೊಡ್ಡವಿದ್ವು, ನಾನು ಅದೆಲ್ಲದಕ್ಕೂ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ನನ್ನ ಹಸ್ಬೆಂಡ್ ತುಂಬ ಹುಷಾರಾಗಿ ಯೂಸ್ ಮಾಡಬೇಕು, ಅದೆಲ್ಲನೂ ಬೇಡ, ಆ ಥರ ದೊಡ್ಡ ದೊಡ್ಡ ಬೇರೆ ಐಟಮ್ಸ್ ಎಲ್ಲ ಹಾಕ್ಕೊಳ್ಳೋಕ್ಕೆ ಆನ್ಲೈನಲ್ಲೆಲ್ಲ ನೋಡ್ಕೊಂಡು ನಾರ್ಮಲ್ಲೇ ಆರ್ಡ್ರ್ ಮಾಡ್ಕೊ ಅಂತಂದರು. ನಾನು ಅಮ್ಮನ ಮನೆಗೆ ಬುಕ್ ಮಾಡಿದ್ದೆ, ಅದು ಚೆನ್ನಾಗಿದೆ, ಅದು ಟ್ರಾನ್ಸ್ಪರೆಂಟಾಗಿ ನಿನಗೂ ಕಾಣಿಸುತ್ತೆ ಯಾವುದ್ಯಾದ್ರಲ್ಲಿ ಏನೇನಿದೆ, ಪ್ಯಾಟರ್ನ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿತ್ತು, ಆ ಥರದ್ರಲ್ಲಿ ತೊಗೋ ಅಂತಂದರು. ಅದಕ್ಕೆ ಸುಮ್ಮನೆ ಅದೇ ಮತ್ತೆ ಯಾಕೆ ಅಂತ ಅಂದ್ಬಿಟ್ಟು. ಆ್ಯಂಡು ಒಂದು ಪುಟಾಣಿ ಸೌಟ್ ತೊಗೊಂಡೆ. ಇತ್ತು ನಮ್ಮನೇಲಿ ಎರಡಿದೆ, ಬಟ್ ಈ ಥರದ್ದು ಇರಲಿ ಚೆನ್ನಾಗಿ ಚಿಕ್ಕದಾಗಿ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಇದು ಪ್ರೈಸ್ ಇಲ್ಲೇ ಹಾಕಿದ್ದಾರೆ ಸಿಕ್ಸ್ಟಿ ನೈನ್ ರುಪೀಸ್. ಕ್ವಾಲಿಟಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ ಟೀ ಗ್ಲಾಸಸ್ ನಮ್ಮದು ಬರೀ ಮಗ್ಗಿದ್ದಾವೆ ಮನೇಲಿ, ಯಾರಾದರೂ ಬಂದರೆ ಬೇಕಾಗುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದು. ತ್ರೀ ತೊಗೊಂಡೆ ಅಷ್ಟೇ. ಇದು ತರ್ಟಿ ಫೈವ್ ರುಪೀಸ್ ಒಂದು. ಇದನ್ನು ಕ್ವಾಲಿಟಿ ಚೆನ್ನಾಗಿದೆ, ನೋಡಿಬಿಟ್ಟೆ ತೊಗೊಂಡಿದ್ದು. ನನಗೆ ಒಂದೊಂದು ಒಳಗಡೆ ಎಲ್ಲ ಬ್ಲ್ಯಾಕ್ ಆಗಿರ್ತವೆ, ಆಫರ್ ಕೊಟ್ಟಿರ್ತಾರೆ, ಬಟ್ ಒಂಥರ ಬ್ಲ್ಯಾಕ್ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ನೋಡಿಕೊಂಡು ತೊಗೋಬೇಕು ಅಂದ್ಬಿಟ್ಟು ಜಾಸ್ತಿನೂ ತೊಗೊಳ್ಳಿಲ್ಲ, ಒಂದು ತ್ರೀ ತೊಗೊಂಡೆ. ನೋಡೋಣ ಮತ್ತೇನಾದರೂ ಆಗುತ್ತೆ, ಬ್ಲ್ಯಾಕ್ ಆಗಿಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು ಬರೀ ತ್ರೀ ಮಾತ್ರ ಪರ್ಚೇಸ್ ಮಾಡಿದೆ. ಅದು ಈಚ್ ತರ್ಟಿ ಫೈವ್ ರುಪೀಸ್. ಮತ್ತು ನನಗೆ ಲೆಮನ್ ಸ್ಕ್ವೀಸ್ ಮಾಡೋದಿರಲಿಲ್ಲ, ಇದೊಂದು ತೊಗೊಂಡೆ. ಇದು ನೈಂಟಿ ನೈನ್ ರುಪೀಸು. ಇದನ್ನು ಚೆನ್ನಾಗೇ ಇದೆ ಕ್ವಾಲಿಟಿ. ಇಷ್ಟೇ. ಆ್ಯಂಡ್ ಲಾಸ್ಟ್ ಒಂದು ಕುಕ್ಕಿಂಗ್ ಆಯಿಲ್ ಬೇಕಿತ್ತು. ಇದು ಎರಡು ಕೆ ಜಿ ಏನೋ ಇದೆ ಅಂತ ಅನ್ಸುತ್ತೆ, ಎರಡು ಲೀಟ್ರು ಎರಡು ಲೀಟ್ರ್ ಇದೆ. ಇದನ್ನು ತೊಗೊಂಡ್ವಿ ಅಷ್ಟೇ, ಬೇರೆ ಏನು ತೊಗೊಂಡಿಲ್ಲ ನಾವು ನಿನ್ನೆ. ಇನ್ನೂ ಸ್ವಲ್ಪ ನನಗೆ ಕಿಚನ್ ಪಾತ್ರೆ ಎಲ್ಲ ಬೇಕಿತ್ತು. ನಿನ್ನೆ ನಾವು ಇದನ್ನು ತೊಗೊಂಡು ಬರೋಷ್ಟೊತ್ತಿಗೆ ಆಗಲಿಲ್ಲ ಅಲ್ಲಿ ಗಾಡೀಲಿ ಅಂದ್ಬಿಟ್ಟು ಹೋಗಲಿಲ್ಲ. ನೋಡೋಣ ನೆಕ್ಸ್ಟ್ ವೀಕಲ್ಲಿ ಯಾವಾಗಾದರೂ ಫ್ರೀ ಮಾಡಿಕೊಂಡು, ಇಲ್ಲ ಈ ವೀಕೆಲ್ಲ ಹೋಗಿ ಪಾತ್ರೆ ಅಂಗಡೀಲಿ ಸ್ವಲ್ಪ ಇನ್ನೂ ಪರ್ಚೇಸ್ ಮಾಡೋದಿದೆ, ತೊಗೊಂಡು ಬರಬೇಕು. ನಿನ್ನೆ ಡಿ ಮಾರ್ಟಲ್ಲಿ ಇಷ್ಟು ಶಾಪಿಂಗ್ ಮಾಡೋದು. ವಿಶಾಲ್ ಮಾರ್ಟ್ಗೂ ನಾನು ಹೋಗಿ ಸುಮಾರು ದಿನ ಆಯಿತು. ಲಾಸ್ಟ್ ನಾನು ಹೋಗಿದ್ದು ನಮ್ಮ ವಂಶಿ ಬರ್ಡೇ ವ್ಲಾಗಲ್ಲಿ ನೋಡಿರ್ತೀರ, ಆ ಟೈಮಲ್ಲಿ ಅವ್ರ ಜೊತೆ ಹೋಗಿದ್ದೆ. ಆ ಟೈಮಲ್ಲಿ ನನಗೆ ವಿಶಾಲ್ ಮಾರ್ಟಲ್ಲಿ ಇಷ್ಟ ಆಗಿತ್ತು, ಪಾತ್ರೆ ಐಟಮ್ಸ್ ಎಲ್ಲ ಅಲ್ಲಿ ಚೆನ್ನಾಗಿತ್ತು, ನಾನು ನೋಡಿದ್ದೆ. ಸೊ ನೋಡೋಣ ಒಂದು ಸತಿ ಅಂತ ಅಂದ್ಕೊಂಡಿದ್ದೀನಿ. ನೋಡಿಕೊಂಡು ವಿಶಾಲ್ ಮಾರ್ಟ್ಗೆ ಹೋಗಿ, ಆಮೇಲೆ ನಾರ್ಮಲ್ ಶಾಪ್ ಪಾತ್ರೆ ಶಾಪ್ಗಳು ಸಿಗ್ತಾವಲ್ಲ ಅಲ್ಲಿಗೆ ಹೋಗ್ಬೇಕು. ಅದು ಎರಡಿದೆ ಅಷ್ಟೇ ಇನ್ನು ಕೆಲಸ. ಅಲ್ಲಿಗೆ ಹೋಗ್ಬಿಟ್ಟು ಯಾವಾಗಾದರೂ ಬರಬೇಕು. ಆ್ಯಂಡ್ ಆನ್ಲೈನಲ್ಲಿ ಪರ್ಚೇಸ್ ಮಾಡೋದಿನ್ನ ತುಂಬ ಇದ್ದಾವೆ. ಅದನ್ನು ನಾನು ಈ ವೀಕಲ್ಲೆಲ್ಲ ನೋಡಿ ಒಂದೊಂದೇ ಒಂದೊಂದೇ ಚೆಕ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ತೀನಿ. ಅದು ಬಂದಮೇಲೆ ನಿಮಗೂ ತೋರಿಸ್ತೀನಿ ಆಯಿತಾ. ನಾನು ಸ್ವಲ್ಪ ಮೀಶೋದಲ್ಲಿ ಶಾಪಿಂಗ್ ಮಾಡೋದು ತುಂಬ ಕಡಿಮೆ, ಬಟ್ ಇವಾಗ ಮೀಶೋ ಚೆನ್ನಾಗಿ ಅಪ್ಡೇಟ್ ಆಗಿದೆ, ಚೆನ್ನಾಗಿರುತ್ತೆ ಪ್ರಾಡಕ್ಟ್ಸ್, ರೇಟಿಂಗ್ಸ್ ನೋಡ್ಕೊಂಡು ತೊಗೋಬೋದು. ಸೊ ಮನೆಗೆ ಐಟಮ್ಸ್ ಈ ಸತಿ ಸ್ವಲ್ಪ ಮೀಶೋದಲ್ಲೂ ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನನಗೆ ಜಾಸ್ತಿ ಫ್ಲಿಪ್ಕಾರ್ಟ್, ಅಮೆಝಾನ್ ಅಮೆಝಾನ್ ಇಷ್ಟ ಆಗುತ್ತೆ. ಮೀಶೋದಲ್ಲಿ ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಏನಾದ್ರು ತರಿಸಿದ್ರೆ ನಾನು ಹೇಳ್ತೀನಿ ನಿಮ್ಮ ಜೊತೆ, ಚೆನ್ನಾಗಿದೆಯಾ ಹೇಗೆ ಅಂತ. ಅದೇ ಆಯಿಲ್ ಹಾಕ್ಕೊಳ್ಳೋಕ್ಕೆ ಗ್ಲಾಸ್ ಯೂಸ್ ಮಾಡ್ತಿದ್ದೆ ಇಷ್ಟು ದಿನ, ಅದು five hundred M L five hundred M ಎಲ್ದು ಗ್ಲಾಸ್ದು ಮನೆ ಮನೆ ಶಿಫ್ಟಿಂಗ್ ಮಾಡಬೇಕಾದ್ರೆ ಒಡೆದು ಒಡೆದೋಯ್ತು ಒಂದು. ಅದಕ್ಕೆ ಈ ಸತಿ ಸ್ಟೀಲ್ದು ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಅಲ್ಲೇ ಡಿ ಮಾರ್ಟಲ್ಲಿದ್ದು, ಬಟ್ ಅದು ಪ್ಲಾಸ್ಟಿಕ್ ಇತ್ತು, ಪ್ಲಾಸ್ಟಿಕ್ದು ಬೇಡ ಸ್ಟೀಲ್ ತರ್ಸೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಇಷ್ಟು ನಮ್ಮದು ಶಾಪಿಂಗ್ ಕತೆ ಆಗಿತ್ತು ನಿನ್ನೆ. ಅದು ನಿಜವಾಗ ನನಗೆ ಎಷ್ಟು ಸತಿ ನಾನು ನಮ್ಮ ಹಸ್ಬೆಂಡ್ ಹತ್ರ ಹೇಳಿದ್ನು, ಯಾಕಾದರೂ ಬಂದು ಅನ್ನಿಸ್ತಿದೆ ನನಗೆ ಅಂತ ಅಂದ್ಬಿಟ್ಟು. ಟೈಮ್ ತುಂಬ ಕನ್ಸ್ಯೂಮ್ ಮಾಡ್ತು ಆ್ಯಂಡ್ ಇಟ್ಕೊಬರೋಕೆ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಷ್ಟೇ. ನಾನು ನೆಕ್ಸ್ಟ್ ಟೈಮ್ ಏನಾದರೂ D-MART ವಿಶಾಲ್ ಮಾರ್ಟ್ ಹೋದರೆ ಈ ಥರ ಏನಾದ್ರೂ ಇವಾಗ ಈ ಥರ ನ್ಯಾಪ್ಕಿನ್ಸ್ ಆಗಿರ್ಬೋದು, ಈ ಥರದ್ರಲ್ಲಿ ಏನಾರ ತೊಗೊಳಕ್ಕೆ ಹೋಗ್ತೀನಿ. ಬಿಟ್ಟರೆ ಗ್ರಾಸರೀಸ್ ಅಂತ ಬಂದರೆ ಆನ್ಲೈನಲ್ಲೇ ತೊಗೊತೀನಿ. D-MART ವಿಶಾಲ್ ಮಾರ್ಟ್ ಕೂಡ ನಿಜ ಚೆನ್ನಾಗಿರುತ್ತೆ. ಎಕ್ಸ್ಪೆಷಲಿ ಡಿ ಮಾರ್ಟಲ್ಲಿ ನನಗೆ ವಾಟರ್ ಬಾಟಲ್ಸ್ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಕರ್ಟನ್ಸ್ ನೋಡಿದೆ, ಚೆನ್ನಾಗಿತ್ತು ಡಿ ಮಾರ್ಟಲ್ಲಿ.
ಅದಾದಮೇಲೆ ಅಷ್ಟೇ. ಇನ್ನು ಸ್ಟೋರೇಜ್ ಐಟಮ್ ಗ್ಲಾಸ್ದೆಲ್ಲ ಬಂದಿದೆಯಲ್ಲ, ಅದೊಂದು ಚೆನ್ನಾಗಿತ್ತು. ನನ್ನ ಕ್ಲಿಪ್ಪಿಂಗ್ಸ್ ಯಾವ್ದು ಚೆನ್ನಾಗಿತ್ತು ಅದ್ರದ್ದು ಹಾಕ್ದೆ. ಕಟ್ಟಂದು ಸಪ್ ಸಪ್ರೇಟ್ ಇಕ್ಕಿದ್ರು, ಅದು ನನ್ನ ಕ್ಲಿಪ್ಪಿಂಗ್ ತೊಗೊಳೋದು ಮರ್ತ್ಕೊಬಿಟ್ಟೆ. ಇಷ್ಟು ಗಾಯ್ಸ್. ಇದನ್ನೆಲ್ಲ ಇವಾಗ ನೀಟಾಗಿ ಎತ್ತಿಟ್ಕೊತೀನಿ. ಬಿಲ್ ಹೇಳ್ಬೇಕಲ್ವ? I think bill ಅದು ನನ್ನ ಹಸ್ಬೆಂಡ್ ಹತ್ರ ಇದೆ ಅಂತ ಅನಿಸುತ್ತೆ, ಬ್ಯಾಗಲ್ಲಿ ಇಲ್ಲ. ಅವ್ರ ಜೋಬಲ್ಲಿ ಏನಾದರೂ ಹಾಕ್ಕೊಂಡ್ರ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮಗೆ ಆಗಿದ್ದು four thousand one sixty eight rupees ಆಗಿತ್ತು. Four thousand one sixty eight including this bag. Bag ತೊಗೊಂಡ್ವಿ ಒಂದು, ಇದು ಈ ಥರ ಬ್ಯಾಗ್ಸ್ ಟ್ವೆಂಟಿ ನೈನ್ ರುಪೀಸ್. ಈ ಬ್ಯಾಗು ಎಲ್ಲ ಸೇರಿಸಿ thou four thousand one sixty eight rupees ಆಯಿತು. ಅಷ್ಟೇ. ಎತ್ತಿಟ್ಕೊಂಡು ನಾನು ಮತ್ತೆ ವ್ಲಾಗ್ನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಆಯಿತಾ? ಸೊ ನಮ್ಮ ಮನೆಯ ಇವತ್ತಿನ ಡಿನ್ನರ್ ಇದು. ಇದು ನನ್ನ ಹಸ್ಬೆಂಡಿಗೆ ಫೇವ್ರೆಟ್, ಇದು ನನ್ನ ಫೇವ್ರೆಟ್. ನಾನು ಮತ್ತೆ ನೈಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬ ತಲೆನೋವ್ತಿತ್ತು, ಆಯಿಲ್ ಹಚ್ಕೊಂಡಿದ್ದೀನಿ. ಪ್ಲೀಸ್ ನಂದು ಮೆಸ್ಸಿ ಫೇಸ್ನ ಇಗ್ನೋರ್ ಮಾಡಿ. ಇವಾಗ ಊಟ ಮಾಡಬೇಕು. ರಿವ್ಯೂ ಕೇಳೋಣ ಹೇಗಿದೆ ಅಂತ. ಬನ್ನಿ ಕೆಳಗೆ ಕೂತ್ಕೊಳ್ಳೋಣ. Only smile.
ನನಗೇನು ಬರ್ತಿ ನನಗೇನು ಬರ್ತಿ
ಹ್ಞೂ ನಿಮ್ದು ಅಲ್ಲೇ ಇದೆಯಲ್ಲ ಟೇಬಲ್ ಮೇಲೆ. ಇರಿ ಇರಿ, ಹಾಕ್ಬೇಡಿ ಇನ್ನು ಇವಾಗಲೇ, ಅದು ಸೌಂಡು ಕಾಪಿರೈಟ್ಸ್ ಬರುತ್ತೆ. ಅದು ಅದು ಪಾಸ್ ಮಾಡಿ. ಹಾಂ,
ಇನ್ವೆಸ್ಟ್ ಮಾಡ್ಕೋತೀನಿ.
ಹೇಗಿದೆ?
ಚೆನ್ನಾಗಿದೆ, thank you.
ಯಾಕೆ ಯಾಕೆ thanks.
ಇದೆಲ್ಲ ಮಾಡಿದ್ದಕ್ಕೆ.
ಹ್ಞೂ ಇವಾಗ ಸೌಂಡ್ ಕೊಡ್ಕೊಳ್ಳಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, have a nice.